ಎಲ್ಲರಿಗೂ ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಕರ್ನಾಟಕದ ಹೆಮ್ಮೆಯ ಹಬ್ಬ ಅಂದ್ರೆ ದಸರಾ ಹಬ್ಬ. ಈ ದಸರಾ ಹಬ್ಬವನ್ನ ನಾವು ಶರನ್ನವರಾತ್ರಿ ಅಂತ ಕೂಡ ಕರಿತೀವಿ. ಈ 9 ದಿನದಲ್ಲಿ ಅಂದ್ರೆ ಈ ನವರಾತ್ರಿಯಲ್ಲಿ ನಾವು ನವದುರ್ಗೆಯರನ್ನ ಆರಾಧನೆ ಮಾಡ್ತೀವಿ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಈ ನವರಾತ್ರಿ ವಿಶೇಷತೆಯ ಬಗ್ಗೆ ನಮ್ಮೊಂದಿಗೆ ಇರುವಂತಹ ನವಗ್ರಹ ಆರಾಧಕರು ಹಾಗೆ ವಿಜಯ ಚಾಮುಂಡೇಶ್ವರಿ ಸೇವಕರಾಗಿರುವಂತಹ ಶ್ರೀ ಮಂಜುನಾಥ್ ಅವರಿಂದ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ.
ವೀಕ್ಷಕರೆಲ್ಲರಿಗೂ ತಾಯಿ ವಿಜಯ ಚಾಮುಂಡೇಶ್ವರಿ ಅನುಗ್ರಹದಿಂದ ತಮ್ಮ ತಮ್ಮ ಮನೋಭಿಲಾಷೆಗಳು ಏನೆಲ್ಲ ಇದೆ ಅವೆಲ್ಲವೂ ಸಹ ಈಡೇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಗುರುಗಳೇ, ನವರಾತ್ರಿಯಲ್ಲಿ ನಾವು 9ನೇ ದಿನ ಅಂದ್ರೆ ನವಮಿ ದಿನ ನಾವು ನಮ್ಮ ಮನೆಯಲ್ಲಿರುವಂತಹ ಆಯುಧಗಳಿಗೆಲ್ಲ ಪೂಜೆ ಮಾಡ್ತೀವಿ. ಮನೆ ಅಂತಲ್ಲ, ಎಲ್ಲ ಫ್ಯಾಕ್ಟ್ರಿಗಳಾಗಿರ್ಬೋದು ಅಥವಾ ರೈತ ಬಾಂಧವರಾಗಿರ್ಬೋದು, ಅವರವರು ಉಪಯೋಗಿಸುವಂತಹ ಆಯುಧಗಳು ಸಲಕರಣೆಗಳಿಗೆ ನಾವು ಅವತ್ತಿನ ದಿನ ಪೂಜೆ ಮಾಡ್ತೀವಿ. ಅವತ್ತಿನ ದಿನ ನಾವು ಹೇಗೆ ಆಯುಧಗಳಿಗೆ ಪೂಜೆ ಮಾಡಬೇಕು, ಎಸ್ಪೆಷಲಿ ವಾಹನಗಳಿರುತ್ತೆ ನಮ್ಮ ಮನೆಯಲ್ಲಿ, ಸೊ ವಾಹನಗಳಿಗೆ ಹೇಗೆ ಪೂಜೆ ಮಾಡಬೇಕು, ಇದರ ಬಗ್ಗೆ ದಯವಿಟ್ಟು ಸಂಪೂರ್ಣ ಮಾಹಿತಿಯನ್ನ ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸ್ಕೊಡಿ.
ಓಕೆ. ನೋಡಿ, ಆಯುಧ ಪೂಜೆಯ ದಿನ ಅಂದರೆ ಆ ನಮ್ಮಲ್ಲಿರ್ತಕ್ಕಂಥ ಆಯುಧಗಳನ್ನು ಇಟ್ಟು ಪೂಜೆ ಮಾಡೋದು ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಮಾಡ್ತೀವಿ. ಫ್ಯಾಕ್ಟ್ರಿಲಿ ಯಂತ್ರಗಳು ಸಹ ಒಂದು ರೀತಿಯ ಆಯುಧಗಳೇ. ಹಾಗಾಗಿ ಮನೆಯಲ್ಲಿರ್ತಕ್ಕಂಥ ಎಲ್ಲವನ್ನೂ ಸಹ ಚಾಕುವಿನಿಂದ ಹಿಡಿದು ಇವನ್ ನೀವು ಬರೀತಕ್ಕಂಥ ಒಂದು ಪೆನ್ನು ಸಹ ಯಂತ್ರ, ಅದು ಸಹ ಆಯುಧನೇ. ಓದೋ ಮಕ್ಕಳಿಗೆ ಎಕ್ಸಾಮ್ ಪಾಸ್ ಆಗಬೇಕಂತಂದರೆ ಪೆನ್ನು ಸಹ ಆಯುಧನೇ. ಹಾಗಾಗಿ ಪೆನ್ನಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ನಮಗೆ ಉಪಯೋಗಕ್ಕೆ ಬರ್ತಕ್ಕಂಥ ಪ್ರತಿಯೊಂದು ವಸ್ತುಗಳು ಸಹ ನಾವು ಅದನ್ನು ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಹಾಗಾಗಿ ಆ ಎಲ್ಲ ವಸ್ತುಗಳನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ. ರೈತ ಬಾಂಧವರು ತಮ್ಮ ಕೃಷಿ ಕೆಲಸಗಳ ವಸ್ತುಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಅವತ್ತಿನ ದಿನ ಪೂಜೆ ಮಾಡಿ ರೆಸ್ಟ್ ಕೊಡ್ತಾರೆ ಅವಕ್ಕೆ. ವರ್ಷ ಎಲ್ಲ ದುಡ್ದಿದೆ, ಇವತ್ತೊಂದು ದಿನ ನೀವು ರೆಸ್ಟ್ ತಗೊಳ್ಳಿ ಅಂತ. ಆ್ಯಕ್ಚುಲಾಗಿ ಏನಂದರೆ, ಇದಕ್ಕೆ ಪುರಾಣಗಳ ಹಿನ್ನೆಲೆ ತಗೊಂಡಾಗ ಮಹಿಷಾಸುರನ ಸಂಹಾರ ಮಾಡಲಿಕ್ಕೆ ಪ್ರತಿಯೊಬ್ಬ ದೇವತೆಗಳು ಸಹ ಒಂದೊಂದು ಆಯುಧಗಳನ್ನು ತಾಯಿಗೆ ಕೊಡ್ತಾರೆ. ಈ ಆಯುಧಗಳನ್ನು ತಾಯಿಗೆ ಕೊಡುವುದರ ಹಿನ್ನೆಲೆಯಲ್ಲಿ ಕೊಟ್ಟ ನಂತರ ಕೊಟ್ಟಾಗ ಆ ಆಯುಧಗಳ ಮುಖಾಂತರವಾಗಿ ಮಹಿಷಾಸುರನನ್ನು ಸಂಹಾರ ಮಾಡ್ತಾಳೆ. ಆ ಸಂಹಾರ ಮಾಡಿದಂಥ ಆಯುಧಗಳಿಗೆ ಶಾಂತಿ ಆಗ್ಬೇಕಲ್ಲ.
ಹೌದು.
ಇಲ್ಲ ಅದು ಹಾಗೆ ಇತ್ತು ಅಂತಂದ್ರೆ ಮತ್ತೆ ಆ ಕಾಳಿ ರೂಪವನ್ನು ಹೆತ್ತಿರ್ತಕ್ಕಂಥ ಕಾಳಿ ದೇವಿಯ ಆಗ್ರಹವನ್ನು ಕಡಿಮೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಆಯುಧಗಳಿಗೆ ಆಗಿನ ಕಾಲದ ರೀತ್ಯ, ವರ್ತಮಾನದಲ್ಲಿ ಆಗಿನ ಕಾಲ ರೀತ್ಯ ಶಾಂತಿ ಆದಾಗ ಆದ ಹಾಗೆ ಈಗಲೂ ಸಹ ನಾವು ಯೂಸ್ ಮಾಡ್ತಕ್ಕಂಥ, ನಾವು ಉಪಯೋಗಿಸ್ತಕ್ಕಂಥ ಪ್ರತಿಯೊಂದು ಆಯುಧಗಳಿಗೂ ಸಹ ನಾವು ಪೂಜೆಯನ್ನು ಮಾಡಿ ಶಾಂತಗೊಳಿಸೋದಕ್ಕಾಗಿ ನಾವು ಈ ಪೂಜೆಯನ್ನು ಮಾಡ್ತೇವೆ. ಇನ್ನು ವಾಹನಗಳಿಗೆ ನೀವು ಕೇಳಿದಾಗೆ ವಾಹನಗಳಿಗೂ ಸಹ ಅದೇ ರೀತಿಯಾಗಿ ಎಲ್ಲವನ್ನು ಪೂಜೆಯನ್ನು ಮಾಡ್ತೇವೆ. ಈ ಎಲ್ಲ ಪೂಜೆ ಮಾಡಿದಾಗ ನಾವು ಕುಂಬಳಕಾಯಿಯನ್ನು ಹೊಡಿತೀವಿ, ಕೂಷ್ಮಾಂಡವನ್ನು ಹೊಡಿತೀವಿ. ಕೂಷ್ಮಾಂಡವನ್ನು ದೃಷ್ಟಿ ತೆಗೆಯೋದಕ್ಕೆ ಮುಖಾಂತರವಾಗಿ ದೃಷ್ಟಿ ತೆಗೆದು ಹೊಡೆದು ಅದಕ್ಕೆ ಶಾಂತಿಯನ್ನು ಮಾಡ್ತೇವೆ.
ಈ ಕೂಷ್ಮಾಂಡದಲ್ಲಿ ಎರಡು ವಿಧ ಇದೆ, ಒಂದು ಸಿಹಿ ಕುಂಬಳಕಾಯಿ, ಇನ್ನೊಂದು ಬೂದು ಕುಂಬಳಕಾಯಿ.
ಬೂದು ಕುಂಬಳಕಾಯಿ.
ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಬೂದು ಕುಂಬಳಕಾಯನ್ನೇ ಹೊಡಿತಾರೆ.
ಬೂದು ಕುಂಬಳಕಾಯಿನ ಹೌದು.
ಬೂದು ಕುಂಬಳಕಾಯನ್ನು ಹೊಡಿತಾರೆ. ಆ್ಯಕ್ಚುಲಿ ರಹಸ್ಯ ಏನು ಅಂದರೆ, ಬೂದು ಕುಂಬಳಕಾಯಿ ಹೊಡಿಬಾರ್ದು. ಬೂದು ಕುಂಬಳಕಾಯಿನ ದೃಷ್ಟಿಗೆ ಕಟ್ಟಬೇಕು.
ಹೌದು, ಕೆಲವು ಮನೆಗಳಲ್ಲಿ ಕಟ್ಟಿರ್ತಾರೆ, ಮೇಲೆ ಕಪ್ಪು ದಾರದಲ್ಲಿ ಕಟ್ಟಿರ್ತಾರೆ.
ಕಟ್ಟಬೇಕು. ಅದು ಕಪ್ಪು ದಾರದಲ್ಲಿ ಬೂದು ಕುಂಬಳವನ್ನು ಕಟ್ಟಿರ್ತಾರೆ, ಕಟ್ಟಲೇಬೇಕು. ಆದರೆ ಇಲ್ಲಿ ಶಾಂತಿಗಾಗಿ ಹೊಡಿಬೇಕಾಗಿರೋದು ಯಾವುದಪ್ಪ ಅಂದರೆ ಸಿಹಿ ಕುಂಬಳಕಾಯಿನ. ಆದರೆ ನಾವು ಸಿಹಿ ಕುಂಬಳಕಾಯಿನ ಹೊಡೆಯೋದೇ ಇಲ್ಲ.
ಹೌದು, ಯಾರು ಹೊಡಿಯೋದಿಲ್ಲ.
ಹೊಡೆಯೋದಿಲ್ಲ, ಸಿಹಿ ಕುಂಬಳಕಾಯಿನ ಹೊಡೆಯೋದಿಲ್ಲ. ಎಲ್ಲರೂ ಬೂದು ಕುಂಬಳಕಾಯಿನ ಹೊಡಿತೀವಿ. ಇದು ಯಾವಾಗಿನಿಂದ ಪರಿವರ್ತನೆ ಆಗಿದೆಯೋ ಗೊತ್ತಿಲ್ಲ, ಮಾಡ್ಕೊಂಡ್ ಬರ್ತಿದ್ದಾರೆ. ಓಕೆ, ಅವರವರ ಪದ್ಧತಿಯಂತೆ ಮಾಡಬಹುದು. ಈ ಕುಂಬಳಕಾಯನ್ನು ಹೊಡೆದು ನಿಂಬೆಹಣ್ಣನ್ನು ಇಡೋದ್ರಿಂದ ರಾಹು ಶಾಂತನಾಗ್ತಾನೆ. ಹಾಗಾಗಿ ಆ ಟೈರ್ಗಳ ಕೆಳಗೆ, ಅಂದರೆ ವಾಹನದ ಚಕ್ರಗಳ ಕೆಳಗೆ ನಿಂಬೆಹಣ್ಣನ್ನು ಇಡ್ತೇವೆ. ಇದೆಲ್ಲ ಆಯಿತು, ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಈ ಪೂಜೆಗಳನ್ನು ಮಾಡ್ಕೊಳ್ಳೋದು. ಆದರೂ ಸಹ ವಾಹನಗಳ ಅಪಘಾತಗಳಾಗ್ತವೆ.
ಹೌದು ಗುರುಗಳೇ, ನಾವೆಷ್ಟು ಚೆನ್ನಾಗಿ ಕೆಲವರಂತೂ ದೇವಸ್ಥಾನಕ್ಕೆಲ್ಲ ತಗೊಂಡು ಹೋಗ್ಬಿಟ್ಟು ಪುರೋಹಿತರ ಸಮ್ಮುಖದಲ್ಲಿ ವಾಹನಗಳಿಗೆ ಪೂಜೆ ಮಾಡಿರ್ತೀವಿ. ಆದ್ರೂ ಈಗ ಒಂದು ಆಕ್ಸಿಡೆಂಟ್ಸ್ ಆಗ್ಲಿ ಅನಾಹುತಗಳು ಜಾಸ್ತಿ. ಹಾಗಿದ್ರೆ ನಾವು ಯಾವ ಒಂದು ದೇವತೆಯನ್ನ ಅವತ್ತಿನ ದಿನ ಆರಾಧನೆ ಮಾಡಿದ್ರೆ ಇಂತಹ ಅನಾಹುತಗಳೆಲ್ಲ ಕಡಿಮೆ ಆಗುತ್ತೆ ಅಥವಾ ತಪ್ಪಿಸ್ಕೊಳ್ಬಹುದು?
ನೋಡಿ, ವಾಹನದಲ್ಲಿ ನಾವು ಎಷ್ಟೇ ಜಾಗರೂಕತೆಯಿಂದ ನಾವು ವಾಹನ ಚಲಾವಣೆ ಮಾಡ್ಕೊಂಡು ಹೋದ್ರೂ ಸಹ ಎದುರುಗಡೆ ಬರ್ತಕ್ಕಂಥ ವ್ಯಕ್ತಿ ಅಜಾಗರೂಕನಾಗಿ ಚಾಲನೆ ಮಾಡಿದಾಗ ಅಪಘಾತಗಳು ತಪ್ಪಿದ್ದಲ್ಲ. ಅಪಘಾತಗಳು ಹಾಗೆ ಆಗ್ತವೆ. ಸೊ ಇವತ್ತಿನ ದಿನ ಈ ರೀತಿಯಾದಂಥ ಅಪರಾಧಗಳಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ವಿಶೇಷವಾಗಿ ಆಯುಧ ಪೂಜೆಯ ದಿನ ಶೂಲಿನಿ ದುರ್ಗಾದೇವಿಯನ್ನು ಆರಾಧನೆ ಮಾಡೋದ್ರಿಂದ, ಶೂಲಿನಿ ದುರ್ಗಾದೇವಿಯನ್ನು ಅವತ್ತಿನ ದಿನ ಪೂಜೆ ಮಾಡೋದ್ರಿಂದ ತಮ್ಮ ವಾಹನಗಳಿಗೆ ಆಗ್ತಕ್ಕಂಥ ಅಪಘಾತಗಳಿಂದ ಪಾರಾಗಬಹುದು. ಕೇವಲ ಅವತ್ತೊಂದೇ ದಿನ ಅಲ್ಲ, ನೀವು ಯಾವಾಗಲಾದರೂ ಸಹ ಪ್ರಯಾಣವನ್ನು ಆರಂಭಿಸಿದಾಗ, ದೂರದ ಪ್ರಯಾಣವನ್ನು ಆರಂಭಿಸಿದಾಗ 11 ಬಾರಿ ಓಂ ಶೂಲಿನಿ ದುರ್ಗಾಯ ನಮಃ ಅಂತ ಹೇಳ್ಬಿಟ್ಟು ಆ ದೇವಿಯನ್ನು ನೆನೆಸ್ಕೊಂಡು ಹೊರಟ್ರೆ ನಿಮಗೆ ವಾಹನದಿಂದ ಆಗ್ತಕ್ಕಂತಹ ಎಲ್ಲ ರೀತಿಯ ಅಡಚಣೆಗಳಿಂದಲೂ ಸಹ ದೂರ ಆಗ್ತೀರಾ. ಶೂಲಿನಿ ದುರ್ಗಾ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ರೀತಿಯ ಅಡಚಣೆಗಳಿರ್ಬೋದು, ಅಥವಾ ನೀವು ಅಪ್ಗ್ರೇಡ್ ಆಪ್ಷನ್ ತಗೋಬೇಕು, ಇನ್ನು ಈಗ ಸಣ್ಣದಿದೆ ನೆಕ್ಸ್ಟ್ ಗ್ರೇಡ್ಗೆ ಹೋಗ್ಬೇಕು ಅಂದಾಗ,
ಅಂದ್ರೆ ಈ ವರ್ಷ ನಾವು ಇಂಡಿಕಾ ಕಾರು ಪೂಜೆ ಮಾಡ್ತಾ ಇರ್ತೀವಿ, ನಾವು ನೆಕ್ಸ್ಟ್ ಯಾವ್ದಾದ್ರು ಒಂದು ಇನ್ನೋವಾ ಕಾರೋ ಅಥವಾ ಬಲೆನೋ ಕಾರೋ ತಗೊಳ್ಬೇಕು ಅಂತ ನಮಗೂ ಆಸೆ ಇರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಗುರುಗಳೇ?
ಶೂಲಿನಿ ದುರ್ಗಾದೇವಿ,
ಅದೇ ದೇವಿಯನ್ನ,
ಶೂಲಿನಿ ದುರ್ಗಾದೇವಿಯನ್ನ ಆರಾಧನೆ ಮಾಡೋದ್ರಿಂದ, ಶೂಲಿನಿ ದುರ್ಗಾದೇವಿಯನ್ನ ಪೂಜೆ ಮಾಡೋದ್ರಿಂದ ನಿಮಗೆ ವಾಹನಗಳಲ್ಲಿ ಅಪ್ಗ್ರೇಡ್ ಆಗ್ತಕ್ಕಂಥದ್ದು, ವಾಹನಗಳ ಆಗಮನ ಆಗ್ತಕ್ಕಂಥದ್ದು ಆ ದೇವಿ ಕರುಣಿಸ್ತಾಳೆ.
ವಾಹನದಲ್ಲಿ ನಾವು ಯಾವ ಒಂದು ಮೂರ್ತಿ ದೇವರ ಮೂರ್ತಿಯನ್ನ ಇಡಬಹುದು?
ನೋಡಿ, ವಾಹನದಲ್ಲಿ ಸಾಮಾನ್ಯವಾಗೆಲ್ಲ ಸದಾಕಾಲ ಇರಬೇಕಾಗಿರೋದು ಏನಪ್ಪ ಅಂದರೆ ಗಣಪತಿ. ಗಣಪತಿದು. ಆದರೆ ಗಣಪತಿಯ ಮೂರ್ತಿಯನ್ನು ಎಲ್ಲಿಟ್ಟಿರ್ತಾರೆ? ಸೆಂಟ್ರಲ್ ಇಟ್ಟಿರ್ತಾರೆ ಅಲ್ವಾ?
ಆ ಡ್ಯಾಶ್ ಬೋರ್ಡ್ ಮೇಲೆ ಇಟ್ಟಿರ್ತೀವಿ.
ಡ್ಯಾಶ್ ಬೋರ್ಡ್ ಮೇಲೆ ಸೆಂಟ್ರಲ್ ಇಟ್ಟಿರ್ತಾರೆ. ಆ್ಯಕ್ಚುಲಾಗಿ ಆ ಗಣಪತಿಯನ್ನು ಸೆಂಟ್ರಲ್ ಇಡಬಾರ್ದು.
ಹ್ಮ್
ಯಾವುದೇ ಗಾಡೀಲಿ ತಗೊಳ್ಳಿ, ಅದು ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ಸೆಂಟ್ರಲ್ಲಿ.
ಹೌದು.
ಆ್ಯಕ್ಚುಲಾಗಿ ಅದನ್ನು ಸೆಂಟ್ರಲ್ ಇಡಬಾರ್ದು. ವಾಹನಕ್ಕೆ ನೀವು ಉತ್ತರಕ್ಕೆ ವಾಹನವನ್ನು ಪೂರ್ವಾಭಿಮುಖವಾಗಿ ನಿಲ್ಲಿಸಿದಾಗ ಅದರಲ್ಲಿ ಈಶಾನ್ಯ ಮೂಲೆ ಯಾವ್ದು ಬರುತ್ತೆ? Left seat opposite, ಲೆಫ್ಟ್ ಸೀಟ್ ಆಪೋಸಿಟ್ ಆ ಮೂಲೆ ಕಾರ್ನರಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು.
left side. ಹೌದು. ಅಂದ್ರೆ ಈ ವಾಹನದ ಈಶಾನ್ಯ ಮೂಲೆಯಲ್ಲಿ ಇಡಬೇಕು.
ಈಶಾನ್ಯ ಮೂಲೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಕಾರಣಾಂತರಗಳಿಂದ ನಾವು ಸೆಂಟ್ರಲ್ ಇಡ್ತೀವಿ, ಯಾಕಂದರೆ ಹೂವು ಹಾಕಿದಾಗ ಅದು ಇದು ಮತ್ತೆ ಕೂತಿರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಸೆಂಟ್ರಲ್ ಇಟ್ಟಿರ್ತೀವಿ. ಐಡಿಯಲಿ ಗಣೇಶನ ಮೂರ್ತಿಯನ್ನು ಇಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಅವರು ಬಾಸು, ವಿಘ್ನಗಳನ್ನು ತಂದು ಹಾಕೋರು ಅವರೇ, ವಿಘ್ನಗಳನ್ನು ನಿವಾರಣೆ ಮಾಡೋರು ಅವರೇ ಆಗಿರೋದ್ರಿಂದ ನಮಗೆ ಯಾವುದೇ ವಿಘ್ನಗಳ ಬರದೇ ಇರುವ ಹಾಗೆ ನೋಡ್ಕೊಳ್ಳಪ್ಪ ಅಂತೇಳ್ಬಿಟ್ಟು ಆ ಗಾಡಿಯಲ್ಲಿ ಒಂದು ಗಣಪತಿ ಮೂರ್ತಿಯನ್ನು ಇಡ್ಬೋದು, ಇಲ್ಲ ಇಷ್ಟ ದೇವತೆಗಳ ಮೂರ್ತಿಗಳನ್ನು ಇಡ್ಬೋದು.
ಅಂದ್ರೆ ಯಾವುದೇ ಮೂರ್ತಿ ಇಟ್ರು ನಾವು ಶೂಲಿನಿ ದುರ್ಗಾದೇವಿಯನ್ನ ಆರಾಧನೆ ಮಾಡಿ ವಾಹನವನ್ನ ಚಲಿಸಿದ್ರೆ ಯಾವುದೇ ಒಂದು ಅಪಘಾತ ಮತ್ತೆ ಅನಾಹುತದಿಂದ ತಪ್ಪಿಸ್ಕೊಳ್ಬಹುದು.
ಹೌದು, ತಪ್ಪಿಸ್ಕೊಳ್ಬೋದು.
ಓಕೆ ಗುರುಗಳೇ, ನವರಾತ್ರಿ ದಿನ ಅಂದ್ರೆ ನವಮಿ ದಿನ ನಾವು ಆಯುಧಗಳನ್ನ ಹೇಗೆ ಪೂಜೆ ಮಾಡ್ಬೇಕು, ಹಾಗೆ ನಮ್ಮ ವಾಹನಗಳಿಗೆ ಹೇಗೆ ಪೂಜೆ ಮಾಡೋದ್ರಿಂದ, ಯಾವ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಒಂದು ಅನಾಹುತ ಅಪಘಾತದಿಂದ ತಪ್ಪಿಸಿಕೊಳ್ಳಬಹುದು ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದ, ಧನ್ಯವಾದಗಳು.